ಅದು ಇವತ್ತಿಗೂ ಕೂಡ ಇಸ್ರೇಲ್ನ I D F ನ ಪ್ರತಿಯೊಬ್ಬ ಸೈನಿಕರು ಕೂಡ, ಅಂದ್ರೆ ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ನ ಪ್ರತಿಯೊಬ್ಬ ಸೈನಿಕರು ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಗಾಜಾ ಪಟ್ಟಿಯಿಂದ ಹಮಾಸ್ ಬಂಡುಕೋರರು ಒಳ ನುಸುಳಿಕೊಂಡು ಬಂದು ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಆ ಇಸ್ರೇಲಿಗರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಅದರಲ್ಲಿ ಎಷ್ಟೋ ಜನರ ಒಂದು ನರಮೇಧವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಗಾಜಾ ಪಟ್ಟಿಯ ಒಳಗಡೆ ಟನಲ್ಗಳನ್ನ ನಿರ್ಮಾಣ ಮಾಡಿಕೊಂಡು ಒಂದು ಸಂಚನ್ನು ರೂಪಿಸಿ ಎಲ್ಲವೂ ಕೂಡ ಪ್ಲಾನ್ ಅನ್ನ ಮಾಡಿಕೊಂಡು ಸುಮಾರು ತಿಂಗಳಂದ್ರೆ ಎರಡು ಮೂರು ತಿಂಗಳ ಕಾಲ ನಿರಂತರವಾಗಿ ದಾಳಿಯನ್ನ ಮಾಡ್ತಾ ಬಂದಿದ್ರು. ಆದ್ರೆ ಸುಮಾರು ಈಗಲೂ ಕೂಡ ಗಾಜಾ ಮತ್ತು ಇಸ್ರೇಲ್ ನಡುವೆ ಆಗಾಗ ಈ ಹಮಾಸ್ ಬಂಡುಕೋರರು ಹಾಗೆ ಇಸ್ರೇಲ್ನ I D F ನಡುವೆ ಆಗಾಗ ಒಂದಷ್ಟು ಕಾಳಗಗಳು ಕೂಡ ನಡೀತಾ ಬರ್ತಾ ಇತ್ತು. ಆದ್ರೆ ಯಾವಾಗ ಇಸ್ರೇಲ್ನ I D F ಅಂದ್ರೆ ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ನ ಎಲ್ಲರೂ ಕೂಡ ಸೇರ್ಕೊಂಡು ಹೆಜ್ಬುಲ್ಲಾ ನಾಯಕನನ್ನ ಹತ್ಯೆ ಮಾಡುತ್ತೋ, ಈ ಹತ್ಯೆಗೆ ಪ್ರತೀಕಾರವನ್ನ ತೀರಿಸಿಕೊಳ್ಳೋದಾಗಿ ಇರಾನ್ ಮೊದಲೇ ಎಚ್ಚರಿಕೆಯನ್ನ ಕೊಟ್ಟಿತ್ತು. ನೋಡಿ, ಇಸ್ರೇಲ್ ಇರುವಂತ ಜಾಗ ಇದೆಯಲ್ಲ, ಇಸ್ರೇಲ್ನ ಸುತ್ತಲೂ ಕೂಡ ನೋಡಿ ಗಮನಿಸ್ತಾ ಹೋಗೋದಾದ್ರೆ ಒಂದು ಕಡೆ ಲೆಬನಾನ್ ಇದೆ, ಮತ್ತೊಂದು ಕಡೆ ಇರಾನ್ ಇರುವಂತದ್ದು, ಮತ್ತೊಂದು ಕಡೆ ವೆಸ್ಟ್ ಬ್ಯಾಂಕ್ ಇದೆ, ಈ ಈ ಭಾಗದಲ್ಲಿ ಗಾಜಾ ಸ್ಟ್ರಿಪ್ ಇರುವಂತದ್ದು. ಎಲ್ಲಾ ಭಾಗದಿಂದಲೂ ಕೂಡ ಇಸ್ರೇಲ್ ಮೇಲೆ ಟಾರ್ಗೆಟ್ ಅನ್ನ ಮಾಡ್ತಾನೆ ಬರ್ತಾ ಇತ್ತು. ಆದ್ರೆ ಇಸ್ರೇಲ್ಗೆ ಇದ್ದಂತಹ ಒಂದು ಟಾರ್ಗೆಟ್ ಏನು ಅಂತಂದ್ರೆ ಹಮಾಸ್ನ ಮುಖ್ಯಸ್ಥರನ್ನ ಸದಬಡಿಯೋದು, ಜೊತೆಗೆ ಹೆಜ್ಬುಲ್ಲಾ ಹೆಜ್ಬುಲ್ಲಾ ಕೂಡ ಕಳೆದ ಬಾರಿ ನಡೆದಂತಹ ಯುದ್ಧದ ಸಂದರ್ಭದಲ್ಲಿ ಲೆಬನಾನ್ ಕಡೆಯಿಂದ ಹೆಜ್ಬುಲ್ಲಾ ಅಟ್ಯಾಕ್ ಅನ್ನ ಮಾಡ್ತಾ ಬರ್ತಾ ಇತ್ತು. ಸೊ ಹೆಜ್ಬುಲ್ಲಾದ ಮುಖ್ಯಸ್ಥನನ್ನ ಈಗ ಇಸ್ರೇಲ್ ಕಳೆದ ವಾರವಷ್ಟೇ ಹೊಡೆದು ಉರುಳಿಸಿತ್ತು. ಹೆಸ್ಬ ಹೆಜ್ಬುಲ್ಲಾದ ಪ್ರಮುಖ ಒಂದು ಆಪರೇಷನ್ ಬೇಸ್ಗಳನ್ನ ಹೊಡೆದುರುಳಿಸುವಂತ ಕೆಲಸವನ್ನ ಇಸ್ರೇಲ್ ಮಾಡಿತ್ತು. ಏರ್ ಸ್ಟ್ರೈಕ್ ಮಾಡುವ ಮೂಲಕ ಎಲ್ಲವನ್ನು ಕೂಡ ಧ್ವಂಸ ಮಾಡುವಂತ ಕೆಲಸವನ್ನ ಇಸ್ರೇಲ್ ಮಾಡ್ತಾ ಬರ್ತಾ ಇತ್ತು. ಯಾಕೆಂತಂದ್ರೆ ಯಾವತ್ತಿದ್ರೂ ಕೂಡ ಹೆಜ್ಬುಲ್ಲಾ ಕಡೆಯಿಂದ ನಮಗೆ ಆ, ಒಂದು ಸಂಚು ರೂಪಿಸಿ ನಮಗೆ ಟಾರ್ಗೆಟ್ ಮಾಡಿ ನಮಗೆ ಹೊಡೆಯುವಂತ ಕೆಲಸವನ್ನ ಹಿಜ್ಬುಲ್ಲಾ ಮಾಡುತ್ತೆ ಅಂತೇಳಿ ಅರಿತಿದ್ದಂತಹ ಒಂದು ಇಸ್ರೇಲ್ನ I D F ಆ ಒಂದು ಏರ್ ಬೇಸ್ಗಳಾಗಿರ್ಬೋದು, ಆಪರೇಷನ್ ಬೇಸ್ಗಳಾಗಿರ್ಬೋದು, ಎಲ್ಲದರವನ್ನು ಕೂಡ ಟಾರ್ಗೆಟ್ ಅನ್ನ ಮಾಡಿ ಹೊಡೆದು ಉರುಳಿಸುವಂತ ಕೆಲಸವನ್ನ ಇಸ್ರೇಲ್ ಮಾಡಿತ್ತು. ಇದೇ ಸಂದರ್ಭದಲ್ಲಿ ಹೆಜ್ಬುಲ್ಲಾ ನಾಯಕರನ್ನ ಹುಡುಕಿ ಹುಡುಕಿ ಹತ್ಯೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿತ್ತು ಶ್ರೀಪಾದ್. ಹಾಗಾಗಿ ಈಗ ಪ್ರಮುಖವಾಗಿ ನೋಡಿ, ಹಿಜ್ಬುಲ್ಲಾ ಹೇಳ್ಕೊಂಡ್ ಬಂದಿತ್ತು, ನಾವು ಇರಾನ್ ಕಡೆಯಿಂದ ದಾಳಿಯನ್ನ ಮಾಡೇ ಮಾಡ್ತೀವಿ, ನಮ್ಮ ಹೆಜ್ಬುಲ್ಲಾ ಮುಖ್ಯಸ್ಥನನ್ನ ಕೊಂದಂತ ಪ್ರತೀಕಾರವಾಗಿ ನಾವು ದಾಳಿಯನ್ನು ನಡೆಸ್ತೀವಿ ಅಂತ ಕೂಡ ತಿಳಿಸಿತ್ತು. ಆದ್ರೆ ಈ ಮಟ್ಟಕ್ಕೆ ಇಷ್ಟು ಬೇಗ ಇಸ್ರೇಲ್ ಮೇಲೆ ದಾಳಿ ಆಗುತ್ತೆ ಅಂತೇಳಿ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಇಸ್ರೇಲ್ನ ಪ್ರಮುಖವಾದಂತಹ ಸ್ಥಳಗಳಲ್ಲಿ ಜೆರುಸಲಂ ಅನ್ನ ಒಂದು ಪ್ಲೇಸ್ ಬಿಟ್ರೆ ಮತ್ತೊಂದು ಟೆಲ್ ಅವಿವಾ. ಈ ಒಂದು ಟೆಲ್ ಅವಿವಾದಲ್ಲಿರುವಂತಹ ಒಂದು ಏರ್ಪೋರ್ಟ್ ಏನಿದೆ, ಇಸ್ರೇಲ್ಗೆ ಕನೆಕ್ಟ್ ಮಾಡುವಂತಹ ಪ್ರಮುಖವಾದಂತಹ ಸ್ಥಳ ಅಂತಂದ್ರೆ ಅದು ಟೆಲ್ ಅವಿವಾ. ಈ ಟೆಲ್ ಅವಿವಾವನ್ನ ಟಾರ್ಗೆಟ್ ಅನ್ನ ಮಾಡಿಕೊಂಡು ನಿರಂತರವಾಗಿ ದಾಳಿನ ಮಾಡ್ತಾ ಬರ್ತಾ ಇದೆ. ನೋಡಿ, ಇಲ್ಲಿ ಮಾರ್ಟರ್ ಫೈರ್ ಅನ್ನ ಮಾಡ್ತಾ ಬರ್ತಾ ಇದೆ, ಮಿಸೈಲ್ಗಳ ಫೈರ್.
ನಾಗೇಂದ್ರ ಬಾಬು ಬರ್ತೀನಿ ನಿಮ್ಮ ಹತ್ರ ವಾಪಸ್ ಬರ್ತೀನಿ. ಈಗ ಅಂತಾರಾಷ್ಟ್ರೀಯ ವಿಶ್ಲೇಷಕರಾಗಿರುವಂತಹ ಗಿರೀಶ್ ಲಿಂಗಣ್ಣ ಅವರು ನಮ್ಮ ಜೊತೆಗೆ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ಹಲೋ, ನಮಸ್ಕಾರ ಸರ್.
ಸರ್, ಈಗಾಗಲೇ ಗಮನಿಸ್ತಾ ಇದ್ದೀವಿ ದಾಳಿಯನ್ನ.
ಹಲೋ,
ಈಗಾಗಲೇ ಅಮೆರಿಕ ಬಹಳ ಸೀರಿಯಸ್ ಆಗಿ ತಗೊಂಡು ನೇರವಾಗಿ ವಾರ್ನಿಂಗ್ ಕೂಡ ಕೊಟ್ಟಿತ್ತು. ಈ ರಕ್ಷಣಾ ಸಚಿವರ ಮಾತುಕತೆಯ ಸಂದರ್ಭದಲ್ಲಿ ಇಸ್ರೇಲ್ನ ಸ್ವಯಂ ರಕ್ಷಣೆಯನ್ನ ನಾವು ಬೆಂಬಲಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿತ್ತು. ಹಿಜ್ಬುಲ್ಲಾ ಪ್ರತಿಕಾರ ದಾಳಿಯನ್ನ ಮಾಡಿದ್ರೆ ಪರಿಣಾಮವನ್ನ ಎದುರಿಸಬೇಕಾಗತ್ತೆ ಅಂತ. ಈಗ ರಿಟ್ಯಾಲಿಯೇಟ್ ಅಟ್ಯಾಕ್ ಅಂತ ಇದನ್ನ ಹೇಳ್ಬೋದು ಸರ್. ಈಗ ಅಮಾಯಕರು ಈ ರೀತಿಯ ಅಟ್ಯಾಕ್ ಅಲ್ಲಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ, ಇದನ್ನ ನೀವು ವಿಶ್ಲೇಷಕರಾಗಿ ಯಾವ ರೀತಿ ನೋಡ್ತೀರಿ? ಏನಾಗ್ಬೇಕಾಗತ್ತೆ ಅಸಲಿಗೆ ಇಲ್ಲಿ?
ನೋಡಿ, ಇವಾಗ ಈಗಾಗಲೇ ಇರಾನ್ ಮಿಸೈಲ್ ಲಾಂಚ್ ಮಾಡಕ್ ಶುರುವಾಗಿ ಮಾಡಿದೆ. ಈಗ one one hour back Iran missiles launch ಶುರುವಾಗಿದೆ Israel ಮೇಲೆ. ಸೊ ಒಂದ್ ಕಡೆ ಹೆಜ್ಬೊಲ್ಲಾಗೆ ಇವರು ಗ್ರೌಂಡ್ ಇನ್ವೇಷನ್ ಮಾಡಕ್ ಶುರು ಮಾಡಿದ್ದಾರೆ. ಒನ್ ಅವರ್ ಮುಂಚೆನೆ ಅಮೆರಿಕ ಅವ್ರು ಹೇಳ್ತಾನೆ ಬಂದ್ರು ಬೆಳಿಗ್ಗೆಯಿಂದ Iran any time ballistic missile launch ಮಾಡುತ್ತೆ ಅಂತ. ಈಗಾಗಲೇ ಲಾಂಚ್ ಶುರು ಆಗಿದೆ. I D F ಅವರು ಅದನ್ನ ತಡೀತಾ ಇದ್ದಾರೆ. I D F ಅವರು ಮತ್ತೆ ಅಲ್ಲಿರೋ ಆರೋ ತ್ರೀ ಡೋ ಆರೋ ತ್ರೀ ಸಿಸ್ಟಮ್ ಆಗಲಿ, ಡೇವಿಡ್ ಸ್ಲಿಂಗ್ ಆಗಲಿ, ಐರನ್ ಡೋಮ್ ಆಗಲಿ, ಅದನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಪ್ರಯತ್ನ ಆಗ್ಲೇ ನಡೀತಾ ಇದೆ ಒಂದ್ ಕಡೆಯಿಂದ. ಈಗ ಇದು ಯಾವ ಮಟ್ಟಕ್ಕೆ ಅತಿರೇಕಕ್ಕೆ ಹೋಗುತ್ತೆ ಅಂತ ನೋಡ್ಬೇಕಾಗ್ತದೆ ಈಗ. ಯಾಕಂದ್ರೆ ಇರಾನ್ ಅವರು ದಾಳಿ ಮಾಡ್ತಾರೆ ಅಂತ ಎಚ್ಚರಿಕೆ ಇತ್ತು, ಅಮೆರಿಕನ್ಸ್ ಬೆಳಿಗ್ಗೆಯಿಂದಾನೇ ಹೇಳ್ತಾ ಬರ್ತಿದ್ರು. ಬಟ್ ಈಗ ಸಡನ್ ಒನ್ ಅವರ್ ಮುಂಚೆ ನಡೆದಿರೋಂಥ ದಾಳಿ ಇದೆ, ಸುದ್ದಿ ಇದು ನಾನು ನಿಮ್ಗೆ ಹೇಳ್ತಾ ಇರೋದು. ಈಗಾಗಲೇ ಲಾಂಚ್ ಶುರುವಾಗಿದೆ. ಹಲೋ,
ಗಿರೀಶ್ ಲಿಂಗಣ್ಣವರೇ, ಈಗ ಅಮೆರಿಕ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. ಇಸ್ರೇಲ್ನ ದಾಳಿಯ ವೇಗವನ್ನ ನೋಡಿದ್ರೆ ಅಮೆರಿಕದ ಸಹಾಯದ ಅಗತ್ಯ ಇದೆಯಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಆದಾಗ್ಯೂ ಈಗಾಗಲೇ ಇಸ್ರೇಲ್ಗೆ ಒಂದು ರೀತಿಯ ಆನೆ ಬಲ.
ಖಂಡಿತ
ಮುಂದೆ ಏನಾಗ್ಬೋದು ಸರ್? ಯಾವ ರೀತಿಯ ಪರಿಣಾಮವನ್ನು ಎದುರಿಸಬಹುದು ಈ ಹಿಜ್ಬುಲ್ಲಾ?
ಹಿಜ್ಬುಲ್ಲಾ ಒಂದೇ ಅಲ್ಲ, ಈಗ ಇರಾನ್ ದಾಳಿ ಈಗ ಮೇಜರ್ ಆಯ್ತಾ ಬಂತೀಗ. ಈಗ ಹಿಜ್ಬುಲ್ಲಾದು ಗ್ರೌಂಡ್ ಇನ್ವೇಷನ್ ಶುರು ಮಾಡಿದ್ದಾರೆ. ಹಿಜ್ಬುಲ್ಲಾನ ಒಂದು ಕಡೆ ಮಾರಲಿ ಇವರು ಸರ್ಪ್ರೆಸ್ ಮಾಡಿದ್ದಾರೆ. ಬಟ್ ಈಗ ಸಡನ್ ಆಗಿ ಇರಾನ್ ನೇರವಾಗಿ ದಾಳಿಗಿಳಿದಿದೆ. ಈಗ ಒನ್ ಅವರ್ಗೆ ಮುಂಚೆ ವಾಷಿಂಗ್ಟನ್ ಪೋಸ್ಟ್ ತಗೊಳ್ಳಿ, ಡಬ್ಲ್ಯೂ ಎಸ್ ಜೆ ತಗೊಳ್ಳಿ, ಬಿ ಬಿ ಸಿ ತಗೊಳ್ಳಿ, ಎಲ್ಲ ಕಡೆಯಿಂದನೂ ನ್ಯೂಸ್ ಬರ್ತಾ ಇದೆ ದಾಳಿ ಶುರು ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್
ಬಟ್ ಅಮೆರಿಕನ್ಸ್ ಅವರು ಮಧ್ಯದಲ್ಲಿ ಅವ್ರದ್ದು ಏರ್ಕ್ರಾಫ್ಟ್ ಕ್ಯಾರಿಯರು ಮತ್ತೆ ಜೋರ್ಡಾನ್ ಅಲ್ಲಿರುವಂಥ ಅವ್ರ ಬೇಸಸ್, ಸಿರಿಯಾಲಿರುವಂಥ bases, they are all working ನಾವು ಈಗ ಸ್ಟಾರ್ಟ್ ಮಾಡಿದ್ದಾರೆ ವರ್ಕ್ ಮಾಡೋಕ್ಕೆ.
ಬಟ್ ಸರ್, ಗಿರೀಶ್ ಸರ್, ಅಲ್ಲ ಗಿರೀಶ್ ಸರ್, ಈಗ ಮಾತುಕತೆ ಆಗಿತ್ತಲ್ಲ ಸರ್, ಅವಾಗ ಈ ಅಮೆರಿಕ ಸ್ಟ್ಯಾಂಡ್ ಅವರು ಈಗ ನನಗನ್ಸಿ ಮಟ್ಟಿಗೆ ಒಂದು ನಾಲ್ಕರಿಂದ ಐದು ಗಂಟೆ ಹಿಂದೆ ಈಗ ಹಿಜ್ಬುಲ್ಲಾ ಏನಾದರೂ ಇರಾನ್ ಮೇಲೆ, ಇಸ್ರೇಲ್ ಮೇಲೆ ಪ್ರತಿದಾಳಿಯನ್ನ ನಡೆಸಿದರೆ ನಾವು ಅವ್ರ ಜೊತೆಗೆ ನಿಲ್ತೀವಿ, ಯಾರ ಜೊತೆಗೆ?
ಹಾಂ,
ಇಸ್ರೇಲ್ ಜೊತೆಗೆ, ಗಂಭೀರ ಪರಿಣಾಮವನ್ನ ಎದುರಿಸಬೇಕಾಗತ್ತೆ ಅನ್ನುವಂಥ ಮಾತನ್ನ ಹೇಳಿದ್ರು.
ಹೌದು ಹೌದು ಹೌದು.
ಸೊ ಅದು ಇದಕ್ಕೆ ಯಾವ ರೀತಿ ಲಿಂಕ್ ಆಗುತ್ತೆ ಅಂತ ಕೇಳ್ತಿರೋ ಸರ್?
ಅಲ್ಲ, ಈಗ ಪ್ರತಿ ದಾಳಿ ಈಗ ಈಗ ಹೆಜ್ಬುಲ್ಲಾ ದಾಳಿನೂ ಶುರು ಮಾಡುತ್ತೆ. ಈಗ ಇರಾನೇ ಮೇಜರ್ ಇರಾನೇ ಶುರು ಮಾಡ್ಬಿಟ್ಟಿದೆಯಲ್ಲ ದಾಳಿ ಈಗ.
ಹಾ ಹಾ
ಈಗ ಹೆಜ್ಬುಲ್ಲಾ ಬಿಡಿ, ಹೆಜ್ಬುಲ್ಲಾ ಈಗ ಅವರು ಏನೇ ದಾಳಿ ಮಾಡಿದ್ರು ಇರಾನ್ ದಾಳಿ ಮಾಡೋಷ್ಟು ಜೋರು ಇರಲ್ಲ.
ಹ್ಮ್
ಯಾಕಂದ್ರೆ ಇರಾನ್ ಹತ್ರ ಬೇಕಾದಷ್ಟು ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಇದಾವೆ, ಹತ್ತತ್ರ ಮೂರ್ ಸಾವಿರ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಇದಾವೆ. It can reach two thousand kilometers and anywhere it can blast the Israeli sites.
ಹಾ ಹೌದು. ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಏನಾದ್ರು ಮಿಸ್ ಆದ್ರೆ ಇವರು ಇಂಟರ್ಸೆಪ್ಟ್ ಮಾಡಕ್ಕೆ.
ಹ್ಮ್ ಹ್ಮ್
ಸೊ ಈಗ ಅಮೆರಿಕನ್ಸು ಈಗ ಫೋಕಸ್ ಹೆಸ್ಬುಲ್ಲಾಗಿಂತ ಈಗ ಇರಾನ್ ಮೇಲೆ ಫೋಕಸ್ ಶುರುವಾಗಿದೆ ಒನ್ ಅವರ್ ಇಂದ.
ಕರೆಕ್ಟ್, ಹೌದು. ಹ್ಮ್
ಸೊ ಹೆಸ್ಬುಲ್ಲಾ ಬಿಡಿ, they are only doing the ground invasion. ಅವ್ರ ಪ್ರಕಾರ ಏನು ಮೂವತ್ತು ಕಿಲೋಮೀಟರ್ ಮಾತ್ರ ಮಾಡ್ತೀವಿ, ಮೂವತ್ತು ಕಿಲೋಮೀಟರ್ ಹಿಂದೆ ಹೋಗ್ಲಿ ಹೆಸ್ಬುಲ್ಲಾದವರು. ಸೊ ನಾವು ನಾರ್ತ್ ಇರಾ ಇರಾ ಇಸ್ರೇಲಿಗೆ ನಮ್ಮ ಜನನ ಅಲ್ಲಿ ಯಾರು ಅರವತ್ತು ಸಾವಿರ ಜನ ಇಸ್ರೇಲಿಗೆ ಬಂದಿದ್ದಾರೆ ನಾರ್ತ್ ಇಸ್ರೇಲಿಂದ, ಅವ್ರನ್ನೆಲ್ಲ ನಾವು ಹೋಗಿ ಅವ್ರನ್ನ ಮತ್ತೆ ಅವ್ರ ಜಾಗಕ್ಕೆ ಹೋಗಂಗೆ ನಾವು ಅವಕಾಶ ಮಾಡಿಕೊಡ್ತೀವಿ.
ಹ್ಮ್
ಅದರಿಂದ ಮೂವತ್ತು ಕಿಲೋಮೀಟರ್ ಅಷ್ಟು ಮಾತ್ರ ನಾವು ದಾಳಿ ಮಾಡ್ತೀವಿ ಗ್ರೌಂಡ್ ಫೋರ್ಸಲ್ಲಿ ಅಂತ ಹೇಳಿತ್ತು.
ಹ್ಮ್
ಅದರಿಂದ ರಿಯಾಕ್ಟ್ ರಿಟಾಲಿಯೇಟ್ ಮಾಡಿದ್ರೆ ಹೆಸ್ಬುಲ್ಲಾ, ಅಮೇರಿಕಾ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿತ್ತು. ಬಟ್ ಈಗ ಒನ್ ಅವರ್ ಮುಂಚೆ ನೋಡಿದ್ರೆ ಇರಾನೇ ಶುರು ಮಾಡಿಬಿಟ್ಟಿದೆ ದಾಳಿ ಮಾಡೋಕೆ ಇಸ್ರೇಲ್ ಮೇಲೆ.
ಕರೆಕ್ಟ್ ಸರ್. ಈಗ ಹಾ ಸರ್, ಮೂರನೇ ಮಹಾಯುದ್ಧದ ಭೀತಿ
ದಟ್ ಇದು ಮಾಡುತ್ತೆ ಅಂತ ಎಚ್ಚರಿಕೆ ಕೊಟ್ಟಿತ್ತು ಇರಾನ್ ಅಮೇರಿಕಾ, ಬಟ್ ಈಗ ಒನ್ ಅವರ್ ಮುಂಚೆ ದಾಳಿನೇ ಶುರುವಾಗಿದೆ.
ಸರ್, ಈಗ ಮೂರನೇ ಮಹಾಯುದ್ಧದ ಭೀತಿ ಆರಂಭ ಆಯಿತು ಅಂತ ಅನ್ಕೋಬೋದಾ ನಾವು?
ಹೇಳಕ್ ಬರೋಲ್ಲ, ಇದು ಏನಾದರೂ ಚೈನಾ ರಷ್ಯಾ ಇದೇ ಒಂದು ಅವಕಾಶ ತಗೊಂಡು ಇರೋ ಇರಾನಿಗೆ ಸಪೋರ್ಟ್ ಮಾಡಕ್ ಹೋದ್ರೆ ತುಂಬಾನೇ ದೊಡ್ಡದ ದೊಡ್ಡ ಮಟ್ಟದಲ್ಲಿ ಆಗುತ್ತೆ.
ಹಾ.
ಮೂರನೇ ವಾರ ಆಗುತ್ತೋ ಇಲ್ಲೋ ನನ್ಗೆ ಹೇಳಕ್ ಬರೋಲ್ಲ, ಬಟ್ ವಾರ ಅಂತೂ ದೊಡ್ಡ ಮಟ್ಟದಲ್ಲಂತೂ ಶುರುವಾಗತ್ತೆ. ಅದು ಅಷ್ಟು ಬೇಗ ಆರಂಗ್ ಕಾಣಲ್ಲ. ಇದು ಏನಾದ್ರು ದೊಡ್ಡ ಮಟ್ಟದ ಶುರುವಾದ್ರೆ ಗ್ಲೋಬಲ್ ಎಕನಾಮಿನೇ ಅಲ್ಲ ಅಲ್ಲೋಲ ಕಲ್ಲೋಲ ಆಗುತ್ತೆ. ಭಾರತದೊಂದೇ ಅಲ್ಲ, ಗ್ಲೋಬಲ್ ಎಕನಾಮಿನೇ ಅಲ್ಲ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ ಈಗ.
ಸರ್, ಇನ್ನೊಂದು ಬಹಳ ಮುಖ್ಯವಾಗಿ ಈ ಯುದ್ಧ ಇಂದು ನಿನ್ನೆದಲ್ಲ. ಸೊ ಸಾವಿರದ ಒಂಬೈನೂರ ಎಂಬತ್ತರ ಇತಿಹಾಸವನ್ನು ಕೂಡ ನಾವು ನೋಡ್ತಾ ಇದ್ವಿ. ಜೊತೆಗೆ ಅವತ್ತು ಕೂಡ ಪ್ಯಾಲೆಸ್ಟೀನೇ ಕಾರಣ ಆಯಿತು, ಇದಕ್ಕೂ ಕೂಡ ಪ್ಯಾಲೆಸ್ಟೀನೇ ಕಾರಣ. ಯಾಕೆ ಇಷ್ಟೊಂದು ದ್ವೇಷ, ಏನಾಗ್ತಾ ಇದೆ ಹಾಗಾದ್ರೆ? ಇದ್ರ ಹಿನ್ನೆಲೆ ಸ್ವಲ್ಪ ಹೇಳ್ಬೋದಾ ಸರ್?
ಅವರು ಕೇಳ್ತಾ ಇರೋದು ಒಂದೇ ಇದು, ಈಗ ನಮ್ಮ ಪ್ಯಾಲಿಸ್ಟೈನ್ ಅನ್ನೋದು ಒಂದು ರಾಷ್ಟ್ರವನ್ನು ನಮಗೆ ಮಾಡಿಕೊಟ್ಬಿಡಿ. ಯಾಕಂದ್ರೆ ಈಗ ಎರಡು ಪ್ಯಾಲಿಸ್ಟೈನ್ ಅಲ್ಲಿದೆ, ಒಂದು ಹಮಾಸ್ ಗಾಜಾ ಮತ್ತೆ ಇನ್ನೊಂದು ವೆಸ್ಟ್ ಬ್ಯಾಂಕ್.
ಹ್ಮ್
ಈ ಎರಡು ಮಧ್ಯೆ ಬರೋದು ಇಸ್ರೇಲ್. ಅವ್ರು ಏನ್ ಹೇಳ್ತಾರೆ, ಈ ಎರಡು ಬೇರೆ ಬೇರೆ ಸ್ಟೇಟ್ನ ಇಟ್ಕೊಂಡು ನಾವು ಕರೆಕ್ಟಾಗಿ ನಾವು ರೂಲ್ ಮಾಡಕ್ ಆಗ್ತಿಲ್ಲ. ಜೊತೆಯಲ್ಲಿ ಇಸ್ರೇಲ್ನ ತುಂಬಾನೇ ಇಂಟರ್ಫಿಯರೆನ್ಸ್ ಇದೆ ಅವರ.
ಸರಿ, ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ. ಇಸ್ರೇಲ್ ರಾಜಧಾನಿ ಟೆಲ್ ಅವಿವ್ನಲ್ಲಿ ಉಗ್ರರಿಂದ ದಾಳಿಯನ್ನ ನಡೆಸಲಾಗ್ತಾ ಇದೆ. ಮನ ಬಂದಂತೆ ಗುಂಡಿನ ದಾಳಿಯನ್ನ ನಡೆಸಿದ್ದಾರೆ ಇಬ್ಬರು ಉಗ್ರರು. ಉಗ್ರರ ಗುಂಡಿನ ದಾಳಿಯಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಏಳಕ್ಕೂ ಹೆಚ್ಚು ಜನರಿಗೂ ಕೂಡ ಗಂಭೀರವಾದಂತ ಗಾಯ ಆಗ್ತಾ ಇದೆ. ಇಬ್ಬರು ಉಗ್ರರನ್ನ ಈಗಾಗಲೇ ಇಸ್ರೇಲ್ ಹೊಡೆದುರುಳಿಸಿದೆ ಅನ್ನುವಂತ ಡೀಟೇಲ್ಸ್ ಸಿಗ್ತಾ ಇದೆ.
طلع مطارنا دخن يا ولاد. طلع طلع مطار، طلع طلع مطارنا دخن دخن. طلع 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 المطار، طلع المطار ده. نعم تحرك مئتين المطار. يا رب الله يا.
لا المطار دخل مطارنا، لا مطارنا دخل يا ولاد. لا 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 مطار، لا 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 مطارنا دخل دخل. لا لا لا.
ಸರ್, ಈಗಾಗಲೇ ನೀವು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ ಯಾಕೆ ಪ್ಯಾಲೆಸ್ಟೀನ್ ಯುದ್ಧಕ್ಕೆ ಇಷ್ಟೊಂದು ಕಾರಣ ಆಗ್ತಾ ಇದೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಅಂತ ನೀವು ಈಗಾಗಲೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ ಸರ್, ಕಂಟಿನ್ಯೂ ಸರ್.
ಈಗ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಈ ಎರಡು ಪ್ಯಾಲೆಸ್ಟೈನ್ ಅಲ್ಲೂ ಹಸ್ತಕ್ಷೇಪ ಬೇಡ ಬೇಡ.